Bigg Boss ವಾರದ ಕತೆ ಕಿಚ್ಚನ ಜೊತೆ ಇನ್ನೇನು ಪಂಚಾಯಿತಿ ಅನ್ನೋದು ಮುಗೀತು. ಇನ್ನು ನಾಳೆ ಎಲಿಮಿನೇಷನ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗಿ ಇರುತ್ತೆ ಅಂತ ಹೇಳ್ಬೋದು. ಇನ್ನು ಇವತ್ತು ಏನೆಲ್ಲ ನಡೀತು ಅಂತಂತಂದ್ರೆ ನಮ್ಮ ಜಗದೀಶ್ ಸರ್ ಅವ್ರದ್ದೇ ಸ್ವಲ್ಪ ಹೈಲೈಟ್ ಆಗಿ ಇತ್ತು. ಯಾಕಂತಂದ್ರೆ ಅವರು ಯಾವ ರೀತಿ ಇತ್ತಂತಂದ್ರೆ kiccha sudeep ಅವ್ರು ಹೇಳ್ತಾ ಇದ್ರು, ಈ ಶೋ ಇಷ್ಟರ ಮಟ್ಟಿಗೆ ಅಳ್ಳಾಡ್ತಾ ಇದೆ ಅಂತಂತಂದ್ರೆ ಈ ಒಂದು ಶೋ ಜಗಳ ಇದು ಈ ಒಂದು ಯೋ ಆರನೇ ವಾರ ಏಳನೇ ವಾರ ಅಂತ ನಡೆಯುವಂಥದ್ದು ಈಗ ಫಸ್ಟು ವಾರದಲ್ಲೇ ಈ ಒಂದು ಎಲ್ಲ ಅಳ್ಳಾಡಿಸ್ಬಿಟ್ಟಿದ್ದಾರೆ ಜಗದೀಶ್ ಅವರು ಅಂತ ಹೇಳ್ಬೋದು ಹೇಳ್ಬೋದು. ಯಾಕಂತಂದ್ರೆ ಅವರು ಪ್ರತಿಯೊಬ್ಬರ ಕಡೆನೂ ಜಗಳ ತೆಕ್ಕೊಂಡು ರಾತ್ರಿ ಅನ್ನೋದ್ರಲ್ಲಿ ತುಂಬಾ ಉಗ್ರ ಅವತಾರ ತೊಳಿ ಮತ್ತೆ ಬೆಳಿಗ್ಗೆ ಅನ್ನೋದ್ರಲ್ಲಿ ತುಂಬಾ ಸಾಫ್ಟ್ ಆಗಿ ಇರ್ತಾ ಇದ್ರು. ಅಂದ್ರೆ ಆ ಕಂಟೆಸ್ಟೆಂಟ್ಸ್ಗಳಿಗೆ ಅರ್ಥ ಮಾಡ್ಕೊಳಕ್ಕೆ ಆಗ್ತಿರ್ಲಿಲ್ಲ, ಇವ್ರು ಹೆಂಗ ಏನು ಹೆಂಗ ಮಾತಾಡ್ಬೇಕು, ಏನಾದ್ರು ಮಾತಾಡಿದ್ರೆ ಹೊರಗೆ ಬರ್ರಿ ನಿಮ್ ನಿಮ್ಮ ಮೇಲೆ ಕೇಸ್ ಹಾಕ್ತೀನಿ ಅಂತ ತುಂಬಾನೇ ಹೆದರ್ಸ್ತಾ ಇದ್ರು ಅಂತ ಹೇಳ್ಬೋದು. ಇನ್ನು ನಿನ್ನೆ ನಡೆದಿರುವಂತಹ ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಒಂದು ವಿಚಾರ ನಡೀತು. ಅದೇನಪ್ಪ ಅಂತಂತಂದ್ರೆ ಸ್ವರ್ಗ ನರ್ಕ ಈ ಎರಡು ಟೀಮ್ಗಳಲ್ಲಿ ಸ್ವರ್ಗದಲ್ಲಿ ಯಾರ್ಯಾರು ಇರ್ತಾರೋ ಅವ್ರಿಗೋಸ್ಕರ ನರ್ಕದ ಟೀಮಲ್ಲಿ ಒಬ್ಬರು ಆಯ್ಕೆ ಮಾಡಿ ಸ್ವರ್ಗದವ್ರನ್ನ ಗೆಲ್ಲಿಸ್ಬೇಕು. ಅಂದ್ರೆ ಅವರು ಕ್ಯಾಪ್ಟನ್ಸಿ ಟಾಸ್ಕ್ ವಿನ್ ಆಗ್ತಾರೆ, ಅವರೇ ಆ ಒಂದು ಒಂದು ವಾರ ಕ್ಯಾಪ್ಟನ್ ಆಗ್ತಾರೆ ಅಂತ ಹೇಳಿದ್ರು. ನರ್ಕದಲ್ಲಿ ಇರೋರು ತುಂಬಾ ಸ್ಟ್ರಗಲ್ ಪಟ್ಟು ಸ್ವರ್ಗದವರಿಗೆ ಗೆಲ್ಲಿಸ್ಬೇಕು ಅಂತಂದ್ಬಿಟ್ಟು ಒಂದು ಒಂದೂವರೆ ತಾಸು ತುಂಬಾ ಬ್ಯಾಲೆನ್ಸ್ ಮಾಡಿ ನಿಂತು ತುಂಬಾ ಹೈಲೈಟ್ ಆಗಿ ನಿಂತರು ಎಲ್ಲರೂ. ಆ್ಯಕ್ಚುಲಿ ಹೇಳ್ಬೇಕಂತಂತಂದ್ರೆ ಅದರಲ್ಲಿ ನಿಂತು ಗೆದ್ದಿದ್ದು ಯಾರಪ್ಪ ಅಂತಂದ್ರೆ ಹಂಸ ಅವರು. ಇನ್ನು ಇಲ್ಲಿ ಡಿಸಪಾಯಿಂಟ್ ಮಾತೇನಪ್ಪ ಅಂತಂದ್ರೆ ಅಲ್ಲಿ ಅವು ನರ್ಕದವರು ಟೀಮಿಂದ ಒಬ್ರು ಗೆಲ್ಸಿದ್ದೇನು ಕೊಟ್ಟರು, ಬಟ್ ಆದ್ರೆ ಹಂಸ ಅವರು ಅವ್ರಿಗೆ ಒಂದು thanks ಕೂಡ ಹೇಳಿಲ್ಲ ಅಂತ ಹೇಳ್ಬೋದು. ಯಾಕಂತಂದ್ರೆ ಅವ್ರಿಗೆ ಒಂದು ರೀತಿ ಏನು ಕೇರ್ಲೆಸ್ ಆಗಿ ಮಾಡಿದ್ರು ಅಂತ ಹೇಳ್ಬೋದು. ಇದು ಒಂದು ವಿಷಯ. ಆದ್ರೆ ಇವತ್ತಿನ ವಿಷಯ ಏನಪ್ಪಾ ಅಂತಂತಂದ್ರೆ ನಮ್ಮ ಲಾಯರ್ ಜಗದೀಶ್ ಅವ್ರದೇ ತುಂಬಾ ಅಂದ್ರೆ ತುಂಬಾ ಹೈಲೈಟ್ ಆದಂತ ವಿಷಯ. ಅಂದ್ರೆ ನಮ್ಮ ಸುದೀಪ್ ಅವರು ಯಾವ ರೀತಿ ಉತ್ತರ ಕೊಡಬೇಕು, ಯಾವ ರೀತಿ ಪ್ರಶ್ನೆ ಕೇಳಬೇಕು, ಅದಕ್ಕೆ ತಕ್ಕಂಗೆನೆ ಈ ಒಂದು ನಮ್ಮ ಲಾಯರ್ ಜಗದೀಶ್ ಅವರಿಗೆ ಕೇಳಿದ್ದಾರೆ. ಪ್ರತಿಯೊಂದು ಮಾತಿಗೂ ಒಂದೊಂದು ಇಂಚು ಸಮೇತ ಕೂಡ ಬಿಡ್ಲಾರ್ದಂಗ ನಮ್ಮ ಲಾಯರ್ ಜಗದೀಶ್ ಅವರ ಡೌಟ್ಸ್ಗಳನ್ನ ಪೂರ್ತಿಯಾಗಿ ಕ್ಲೀನ್ ಮಾಡಿದ್ದಾರೆ ಅಂತ ಹೇಳ್ಬೋದು ನಮ್ಮ ಸುದೀಪ್ ಅವರು. ಇನ್ನು ಈ ಒಂದು ವಾರದ ಕತೆ ಕಿಚ್ಚನ ಜೊತೆ ಇನ್ನು ನಾಳೆ ಬಾಕಿ ಇದೆ, ಎಲಿಮಿನೇಷನ್ ಆಗುತ್ತೆ. ಬಟ್ ಆದ್ರೆ ನನ್ನ ಪ್ರಕಾರ ಏನಪ್ಪಾ ಅಂತಂದ್ರೆ ಎಲಿಮಿನೇಷನ್ ಅನ್ನೋದು ಫಸ್ಟ್ ವೀಕು ಕನ್ನಡದಲ್ಲಿ ಮಾಡೋದಿಲ್ಲ ಅಂತ ಅನ್ಸುತ್ತೆ. ಯಾರು ಎಲಿಮಿನೇಟ್ ಆಗೋದಿಲ್ಲ ಅಂತ ಅನಿಸ್ತಾ ಇದೆ, ಬಟ್ ಹೇಳೋಕೆ ಆಗೋದಿಲ್ಲ. ಇನ್ನು ಲಾಯರ್ ಜಗದೀಶ್ ಅವರು ಎಲಿಮಿನೇಟ್ ಏನಾದರೂ ಆಗ್ತಾರಾ ಅಂತ ಹೇಳಿದ್ರೆ ಅದು ಮಾತ್ರ ಖಂಡಿತವಾಗ್ಲೂ ನಡೆಯೋದಿಲ್ಲ. ಯಾಕಂತಂದ್ರೆ bigg boss ಶೋ ಅಲ್ಲಿ ಇಂಥವ್ರು ಒಬ್ರು ಇದ್ರೇನೆ ಆ ಒಂದು ಬಿಗ್ ಬಾಸ್ಗೆ ಒಂದು ಕಳ ಅಂತ ಹೇಳ್ಬೋದು. ಇನ್ನು ನೋಡೋರಿಗೆ ತುಂಬಾನೇ ಇಂಟ್ರೆಸ್ಟ್ ಆಗಿರುತ್ತೆ. ಯಾಕಂದ್ರೆ ಅವರು ಹೊರಗಡೆ ಬಂದ್ಬಿಟ್ರೆ ಇನ್ನು ಆ ಶೋದಲ್ಲಿ ಇರುವಂತಹ ಮಜಾನೇ ಇರೋದಿಲ್ಲ. ಏನಂತೀರಾ, ಲಾಯರ್ ಜಗದೀಶ್ ಅವರು ಇರ್ಬೇಕಾ ಅಥವಾ ಹೊರಗಡೆ ಬರ್ಬೇಕಾ?
ಅದು ನನ್ನ ತಿಳಿದ ಮಟ್ಟಿಗೆ ಅವರು ಬರೋದಿಲ್ಲ. ಆಮೇಲೆ ಅದು ಫಸ್ಟ್ ವೀಕ್ ಏನಿದೆ ಅಲ್ಲ, ಕನ್ನಡದಲ್ಲಿ ಎಲಿಮಿನೇಷನ್ ಇರೋದಿಲ್ಲ ಅಂತ ಅನ್ಕೊಳ್ತೀನಿ. ಬಟ್ ಹೇಳೋಕೆ ಆಗೋದಿಲ್ಲ. ಸ್ವರ್ಗ ನರ್ಕ ಯಾವ ರೀತಿ ಚೇಂಜ್ ಮಾಡಿದರೆ ಇದು ಕೂಡ ಒಂದ್ಸಲ ಸಟ್ಟನಂಗೆ ಚೇಂಜ್ ಮಾಡಿಬಿಟ್ರೆ ಹೇಳೋಕೆ ಚಾನ್ಸಸ್ ಇಲ್ಲ. ಓಕೆ ಸ್ನೇಹಿತರೆ, ಈ ಒಂದು ಎರಡು ತಾಸಿನ ವಾರದ ಕತೆ ಕಿಚ್ಚನ ಜೊತೆ ಈ ಒಂದು ಪೂರ್ತಿಯಾಗಿ ಡಿಟೇಲ್ಸ್ ಅಂತ ಹೇಳೋಕೆ ಚಾನ್ಸಸ್ ಆಗೋದಿಲ್ಲ. ಯಾಕಂತಂದ್ರೆ ನಮ್ಮ ಸುದೀಪ್ ಅವರು ಮಾತಾಡೋದನ್ನ ನೀವಾಗಿನೇ ನೋಡ್ಬೇಕು, ಅದರಲ್ಲಿ ಇರುವಂತ ಮಜಾನೇ ಬೇರೆ. ಯಾಕಂತಂದ್ರೆ ಅವರು ಎಷ್ಟು ನೀಟಾಗಿ ಮಾತಾಡ್ತಾರೆ ಅಂತಂತಂದ್ರೆ ಯಾರಿಗೆ ಯಾವ ರೀತಿ ಉತ್ತರ ಕೊಡಬೇಕು ಅನ್ನೋದು ತುಂಬಾ ಸ್ಪಷ್ಟವಾಗಿ ಕೊಡ್ತಾರೆ ಅಂತ ಹೇಳ್ಬೋದು. ಓಕೆ ಸ್ನೇಹಿತರೆ, ನಾಳೆ ಎಲಿಮಿನೇಷನ್ ಇದೆ, ಯಾರ್ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋದು ನೋಡೋದು ಬಾಕಿ ಇದೆ. ಓಕೆ, ಹಾಗಾದ್ರೆ ತಡ ಯಾಕೆ ಸ್ನೇಹಿತರೆ, ಹೀಗೆ ನಮ್ಮ U T V Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಸಿಗೋಣ, ಬಾಯ್.